ರಾಜ್ಯ ಸರ್ಕಾರದಲ್ಲಿ ನವೆಂಬರ್ಗೆ ಕ್ರಾಂತಿ ಫಿಕ್ಸ್ ಆಗಿದೆಯಾ? ನವೆಂಬರ್ನಲ್ಲಿ ಸಚಿವ ಸಂಪುಟ ಪುನಾರಚನೆ ಫಿಕ್ಸ್ ಅನ್ನೋದು ಬಹುತೇಕ ಕನ್ಫರ್ಮ್ ಆಗ್ತಾ ಇದೆ. ಸಂಪುಟ ಪುನಾರಚನೆ ಬಗ್ಗೆ ಚರ್ಚೆ ನಡೆಸಿದೆಯಂತೆ ಹೈಕಮಾಂಡ್. ಯಾರನ್ನ ಸೇರಿಸ್ಕೊಳ್ಬೇಕು, ಯಾರನ್ನ ಸಂಪುಟದಿಂದ ಕೈ ಬಿಡಬೇಕು, ಯಾವ ಆಧಾರದಲ್ಲಿ ಕೈ ಬಿಡಬೇಕು ಅಂತ ಹೇಳಿ. ಯಾಕಂತ ಹೇಳಿದ್ರೆ ಜಾತಿವಾರು ಪ್ರದೇಶವಾರು ಅವಲೋಕನವನ್ನ ಮಾಡಲಾಗ್ತಾ ಇದೆ. ಯಾರನ್ನ ಸೇರಿಸ್ಕೊಳ್ಬೇಕು, ಯಾರನ್ನ ಕೈ ಬಿಡಬೇಕು ಅಂತ ಹೇಳಿ ಲಿಸ್ಟನ್ನು ಕೇಳಿದ್ದಾರಂತೆ ವರಿಷ್ಠರು. ಈಗಾಗಲೇ ಸಚಿವರ ಕಾರ್ಯವೈಖರಿ ಬಗ್ಗೆ ವರದಿಯನ್ನು ಪಡೆದುಕೊಂಡಿದ್ದಾರೆ. ಎರಡನ್ನೂ ತಾಳೆ ಹಾಕಿ ಎರಡನ್ನೂ ತಾಳೆ ಹಾಕಿ ಸಂಪುಟ ಪುನರ್ರಚನೆ ಮಾಡಲಾಗುತ್ತೆ. ಸಂಪುಟದಿಂದ ಯಾರಿಗೆಲ್ಲ ಕುಕ್ ಕೊಡಲಾಗುತ್ತೆ, ಯಾರನ್ನ ಸೇರಿಸಿಕೊಳ್ಳಲಾಗುತ್ತೆ ಅಂತ ಹೇಳಿ. ಯಾಕಂತ ಹೇಳಿದ್ರೆ ಸಂಪುಟಕ್ಕೆ ಸೇರ್ಪಡೆಯಾಗುವಂಥ ಅನೇಕರು ಕೂಡ ತುದಿಗಾಲಿನಲ್ಲಿ ಕಾಯ್ತಾ ಇದ್ದಾರೆ. ಎರಡೂವರೆ ವರ್ಷ ಕೆಲವಷ್ಟು ಜನಕ್ಕೆ ಈಗ ಸಂಪುಟದಲ್ಲಿದ್ದಾರಲ್ಲ, ಅಷ್ಟು ಜನರನ್ನ ಎರಡೂವರೆ ವರ್ಷಕ್ಕೆ ಕಂಟಿನ್ಯೂ ಮಾಡಿಕೊಂಡು ಇನ್ನೆರಡೂವರೆ ವರ್ಷಕ್ಕೆ ಉಳಿದಂಥವರನ್ನ ಸೇರಿಸಿಕೊಳ್ಳಲಿಕ್ಕೆ ಮುಖ್ಯಮಂತ್ರಿಗಳು ಹಾಗೂ ಹೈಕಮಾಂಡ್ ತೀರ್ಮಾನವನ್ನು ಮಾಡ್ತಾ ಇದೆ. ಹಾಗಾದ್ರೆ ಯಾರಿಗೆಲ್ಲ ಕೊಕ್ಕೊಡುವಂಥ ಸಾಧ್ಯತೆ ಇದೆ ಅಂತ ನೋಡೋದಾದ್ರೆ, ಯಾರಿಗೆಲ್ಲ ಕೊಕ್ಕೊಡಬಹುದು ಅಂತ ನೋಡೋದಾದ್ರೆ ಅನೇಕ ಜನರು ಕೂಡ ಆ ಲಿಸ್ಟ್ನಲ್ಲಿದ್ದಾರೆ. ಆದರೆ ಅವರನ್ನ ಹೇಗೆ, ಯಾವ ರೀತಿಯಲ್ಲಿ, ಯಾವ ಮಾನದಂಡವನ್ನು ಅನುಸರಿಸಿ ಬಿಡಲಾಗುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಹಾಸನಾಂಬೆಯ ಗರ್ಭಗುಡಿಯ ಬಾಗಿಲು ತೆರೆಯಲಾಗಿದೆ. ಧಾರ್ಮಿಕ ವಿಧಿವಿಧಾನಗಳ ಜೊತೆಗೆ ಈಗ ಹಾಸನಾಂಬ ದೇಗುಲ ದರ್ಶನಕ್ಕೆ ಮುಕ್ತವಾಗಿದೆ. ನೋಡ್ತಾ ಇದ್ದೀರಿ, ಮುಕ್ತವಾಗ್ತಾ ಇದೆ. ಪೂಜಾ ಕೈಂಕರ್ಯಗಳು ಸಾಗ್ತಾ ಇದ್ದಾವೆ. ಪೂಜಾ ಕೈಂಕರ್ಯಗಳ ಜೊತೆಯಲ್ಲಿ ದರ್ಶನದ ಭಾಗ್ಯವೂ ಕೂಡ ಭಕ್ತರಿಗೆ ಲಭಿಸಲಿದೆ. ಇವತ್ತಿನಿಂದ ಗರ್ಭಗುಡಿ ದರ್ಶನಕ್ಕೆ ಮುಕ್ತವಾಗಿರುತ್ತೆ. ಸಾವಿರಾರು ಸಾವಿರಾರು ಜನ ದರ್ಶನವನ್ನು ಪಡೆದುಕೊಳ್ತಾರೆ, ಹಾಸನಾಂಬ ದೇಗುಲಕ್ಕೆ ಆಗಮಿಸ್ತಾರೆ. ಭಕ್ತರ ದಂಡು ಬಹಳ ದೊಡ್ಡ ಪ್ರಮಾಣದಲ್ಲಿರುತ್ತೆ. ಹಾಸನಾಂಬ ದೇಗುಲದ ಬಾಗಿಲು ತೆಗೆಯುವಂಥ ಸಂದರ್ಭವನ್ನು ನೇರ ಪ್ರಸಾರದ ದೃಶ್ಯಾವಳಿಗಳಲ್ಲಿ ನೀವು ಕೂಡ ವೀಕ್ಷಿಸ್ತಾ ಇದ್ದೀರಿ.
ಎಸ್, ಹಾಸನದ ಅಧಿದೇವತೆ, ಶಕ್ತಿ ದೇವತೆ ಹಾಸನಾಂಬೆಯ ದರ್ಶನ ಈಗ ಇವತ್ತಿನಿಂದ ಲಭ್ಯವಾಗಲಿದೆ. ವರ್ಷಕ್ಕೊಮ್ಮೆ ಮಾತ್ರ ದರ್ಶನ ಭಾಗ್ಯವನ್ನು ಕರುಣಿಸುವಂಥ ತಾಯಿಯ ದರ್ಶನ ಇವತ್ತು ಆರಂಭ ಆಗುತ್ತೆ. ನೋಡ್ತಾ ಇದ್ದೀರಿ ಬಾಗಿಲು ತೆಗೆಯುವಂಥ ಕ್ಷಣಗಳನ್ನು. ಬಾಳೆಕಂಬಕ್ಕೆ ಬಲಿಯಾದ ನಂತರದಲ್ಲಿ, ಬಾಳೆಕಂಬ ಬಲಿಯಾದ ನಂತರದಲ್ಲಿ ಓಪನ್ ಮಾಡಲಾಗುತ್ತೆ. ಒಂದು ವರ್ಷದಿಂದಲೂ ಕೂಡ ದೀಪ ಹಾಗೇ ಉರಿತಾ ಇರುತ್ತೆ. ಅದೊಂದು ನಂಬಿಕೆ ಮತ್ತು ಪ್ರತೀತಿ ಇದೆ. ಅದು ಪವಾಡ ಸದೃಶ ರೀತಿಯಲ್ಲಿ, ಪವಾಡವೇ ಸರಿ ಅದು. ಯಾಕಂದರೆ ಕಳೆದ ವರ್ಷ ಇದೇ ದಿನಗಳಲ್ಲಿ ಹಚ್ಚಿಟ್ಟಂಥ ದೀಪ ಆನಂತರದಲ್ಲಿ ಬಾಗಿಲನ್ನು ಮುಚ್ಚಲಾಗುತ್ತೆ. ಒಂದು ವರ್ಷದ ಬಳಿಕ ಬಾಗಿಲನ್ನು ಆರಂಭ ತೆಗೆಯಲಾಗುತ್ತೆ. ಇಂಥ ಸಂದರ್ಭದಲ್ಲೂ ಕೂಡ ಹಾಸನಾಂಬೆಯ ಆ ದೀಪಗಳು ಹಾಗೆ ಉರಿತಾ ಇರುತ್ತೆ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಇದು ಪವಾಡ. ಇವತ್ತಿನಿಂದ ಆರಂಭವಾದಂಥ ಹಾಸನಾಂಬೆಯ ದರ್ಶನ ಇನ್ನು ಒಂಬತ್ತು ದಿನಗಳ ಕಾಲ ಹಾಗೆ ಇರುತ್ತೆ. ಟೋಟಲ್ ಹದಿನೈದು ದಿನಗಳ ಕಾಲ ಈ ಬಾರಿ. ಯಾಕಂದರೆ ಪ್ರತಿ ಬಾರಿಯೂ ಕೂಡ ಒಂಬತ್ತು ದಿನ ಹನ್ನೊಂದು ದಿನ ಇತ್ತು. ಬಟ್ ಈ ಈ ಸಲ ಹದಿಮೂರು ದಿನ ಸಾರ್ವಜನಿಕರಿಗೆ ದರ್ಶನಕ್ಕೆ ಅವಕಾಶ ಇರುತ್ತೆ. ಹದಿನೈದು ದಿನ ಬಾಗಿಲು ಓಪನ್ಗಳಿರುತ್ತೆ, ಓಪನ್ ಇರುತ್ತೆ. ಹಗಲು ರಾತ್ರಿ ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ, ಹಾಗೆ ದೀಪ ಉರಿತಾ ಇದೆ, ಹಾಗೆ ದೀಪ ಉರಿತಾ ಇದೆ. ಎಸ್, ಕಳೆದ ವರ್ಷ ಹಚ್ಚಿಟ್ಟಂಥ ದೀಪ ಈಗಲೂ ಕೂಡ ಹಾಗೆ ಉರಿತಾ ಇದೆ ಅಂತ ಹೇಳಿದ್ರೆ ಇದಕ್ಕಿಂತ ಪವಾಡ ಮತ್ತೊಂದಿಲ್ಲ, ಇದಕ್ಕಿಂತ ಪವಾಡ ಮತ್ತೊಂದು ಕಾಣಲಿಕ್ಕೂ ಕೂಡ ಸಿಗೋದಿಲ್ಲ. ಇದು ಹಾಸನಾಂಬೆಯ ಪವಾಡ, ಶಕ್ತಿ, ಮಹಿಮೆ. ಈ ಕಾರಣಕ್ಕಾಗಿ ಹಾಸನಾಂಬೆ ಸಾಕಷ್ಟು ಭಕ್ತರನ್ನು ಹೊಂದಿದ್ದಾಳೆ.